ಅಸ್ಸಲಾಮು ಅಲೈಕುಮ್, ನಮಸ್ತೆ. ಇದು ನಮ್ಮ ಬನ್ನೂರು ಶ್ರೀರಂಗಪಟ್ಟಣ ರಸ್ತೆ. ಇದೇ ನಮ್ಮ ಗಣೇಶ್ ಮಿಷಿನ್ ಹತ್ರ ರಸ್ತೆ ಕೌಲಿ ಇದೆ. ಆ ರಸ್ತೆ ಕೌಲಿಯಿಂದ ಮುಂದಕ್ಕೆ ಹೋದ್ರೆ ಒಂದು ರೈಸ್ ಮಿಲ್ಲು ಮತ್ತು ಮಸ್ಜಿದ್ ಇದೆ. ಅಲ್ಲಿ ಅಂಡರ್ ಗ್ರೌಂಡಿಗೆ ಅಂತ ಒಂದು ಪೈಪು ಅಡ್ಡ ತಗೊಬಂದರು. ಆ ಪೈಪು ಏನಾಗಿದೆ ಅಂದರೆ, ಗುಂಡಿ ಮಾಡಾಗ ಸುಮಾರು ನಾಲ್ಕು ಸತಿ ಅವರು ತಾರ ಹಾಕಿದ್ದಾರೆ. ಅದೇ ಗಟ್ಟಿ ಮುಟ್ಟಿ ಅಲ್ಲ, ಕಳಪೆ ತಾರ ಹಾಕ್ತಾರೆ. ನಾಲ್ಕೇ ದಿನ ಬರೋದು ಅದು. ನಾಲ್ಕೇ ದಿನ ಆದಮೇಲೆ ಮತ್ತೆ ಹೊಂಟೋಗುತ್ತೆ. ಎಷ್ಟು ಸತಿ ನಾನು ಆ ಗುದ್ಲಿ ತಗೊಂಡು ಬಾಂಡ್ಲಿ ತಗೊಂಡು ಹಾಕ್ತೆ, ಮತ್ತೆ ಅದು ಹೋಗ್ತಾನೆ ಇತ್ತು. ಮತ್ತೆ ಜಾಸ್ತಿ ಆಗಿತ್ತು, ನಾಲ್ಕೈದು ಜನ ಬಿದ್ದೋಗಿದ್ರು, ಸುಮಾರು ಜನ ಬೀಳ್ತಿದ್ರು. ಬಂದು ಹೇಳಿದ್ರು ನನಗೆ, ವಿಡಿಯೋ ಮಾಡಪ್ಪ ಅಂತ. ನಾನು ಎಷ್ಟು ಸತಿ ಮಾಡೋಣಪ್ಪ, ನಾನು ಒಂದು ಐದಾರು ಸತಿ ಮಾಡಿದ್ದೀನಿ. ಇವ್ರು ಹೋಗ್ತಿದ್ರು ಕೆಲಸದಲ್ಲಿ, ಪಾಪ ಇವ್ರಿಗೆ ನಾನು ಕೇಳ್ಕೊಂಡೆ, ತುಂಬ ಗುಂಡಿ ಇದೆ, ಸ್ವಲ್ಪ ಜೆ ಸಿ ಬಿಯಿಂದ ತಳ್ಬಿಡಿ ಅಂತ. ಅಣ್ಣ, ನಿಮ್ಮ ಹೆಸರು ಏನು? ನಿಮ್ಮ ಹೆಸರು? ರೋಹಿತ್. ರೋಹಿತ್, ಯಾವ ಊರು? ಬನ್ನೂರಾ? ಬರ ಮನೀಷ್ ನೋಡಿ, ಇವಾಗ ಮುಚ್ಚಿಸಿದ್ದೀನಿ ನೋಡಿ, ನೀರು ನೀರು ಹಾಕಿದ್ದೀನಿ, ಮಣ್ಣು ಹಾಕಿ ನೀರು ಹಾಕಿ. ಅಣ್ಣ, ಜೆ ಸಿ ಬಿ ಬತ್ತು ಹೋಗ್ತಿದ್ದು ಒಂದು ಗಾಡಿ, ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ ಅಣ್ಣ ಸ್ವಲ್ಪ ಮಾಡೋಣ ಅಂತ, ಮಾಡಿ ಎದ್ದೋಗುತ್ತೆ ಅಂತ ನೀರು ಹಾಕಿದ್ದೀನಿ ಅಣ್ಣ, ಸರಿ ಅಲ್ವಾ?
ಒಳ್ಳೆ ಕೆಲಸ ಬಾಮಣ್ಣ, ನೀವು ಈ ತರ ನಿಮ್ಮಂತ ಸಾಮಾಜಿಕ ಕಳಕಳಿ ಯಾರಿಗೂ ಇಲ್ಲ, ಆದ್ರೆ ನೀವು ಮಾಡ್ತಾ ಇದೀರಾ. ನಿಮ್ಗೆ ಇನ್ನೂ ಶುಭವಾಗ್ಲಿ, ಇನ್ನೂ ಇನ್ನೂ ನಿಂತರ ಒಳ್ಳೊಳ್ಳೆ ಕೆಲಸಗಳು ಮಾಡಿ.
ಸರಿ ಅಣ್ಣ, thanks ಅಣ್ಣ. ನೋಡಿ ಅಣ್ಣ, ಈಗ ಕೆಲ್ಸಕ್ಕೆ ಹೋಗ್ತಿದ್ದಾಗ ಪಾಪ ಅವ್ರು ಕೇಳ್ಕೊಂಡೆ ಸ್ವಲ್ಪ ಮಾಡಿ ಸರ್ ಅಂತ ಮಾಡ್ತಾ ಇದ್ದಾರೆ ಸರ್. Thank you sir. ಕೇಳ್ಕೊಂಡೆ, ರಿಕ್ವೆಸ್ಟ್ ಮಾಡ್ಕೊಂಡೆ, ಸ್ವಲ್ಪ ತಳ್ಬಿಡಿ, ಎಷ್ಟೋ ಗಾಡಿಗಳೆಲ್ಲ ಬೀಳ್ತಾ ಇದಾರೆ ಅಂತ. ನೋಡಿ ಮಾಡ್ತಾ ಇದ್ದಾರೆ. ಎಷ್ಟು ಇದಕ್ಕಿನ್ನ ಸಲ್ಸ್ಪ್ರದವ್ರಿಗೆ ಕಡಿಮೆನೆ. ತುಂಬ ಗುಂಡಿ ಇದೆ ಇಲ್ಲಿ. ಈ ಅಂಡರ್ ಗ್ರೌಂಡ್ ಮಧ್ಯದಲ್ಲಿ ಮಾಡಿದ್ರು, ಸುಮಾರು ನಾಲ್ಕರಿಂದ ಐದು ಸತಿ ಮಾಡಿದ್ರು. ಇದು ಮಾಡಿದ್ರು ಪ್ರಯೋಜನ ಆಗಲಿಲ್ಲ. ಎಷ್ಟು ಕೆಲಸ ಮಾಡಬೇಕಾದ್ರೂ ಸುಮಾರು ದುಡ್ಡು ಕೊಡ್ಬೇಕಾಗಿತ್ತು. ನೋಡಿ ಇವರು ಫ್ರೀ ಮಾಡ್ತಾ ಇದ್ದಾರೆ ಇವರು. ಮಾಡಿ ಮಾಡಿ ಅಣ್ಣ. ಫ್ರೀ ಮಾಡ್ಕೊಡ್ತಾರದು ಪಾಪ ಅವರು, ಜೆ ಸಿ ಬಿ ಅವರು. ತುಂಬಾ ಗುಂಡಿ ಇತ್ತು ಇಲ್ಲಿ, ತುಂಬಾ ಸುಮಾರು ಜನ ಬಿದ್ದೋಗಿದ್ದಾರೆ ಇಲ್ಲಿ. ಲೈಟ್ ಬೇರೆ ಇಲ್ಲ ಕತ್ಲೆಯಲ್ಲಿ. ಎಷ್ಟು ಜನ ಬಿದ್ದಿದ್ದಾರೆ ಅಂದ್ರೆ ಸುಮಾರು ಜನ ಬಿದ್ದಿದ್ದಾರೆ. ಉಧರ್ से उधर उधर से उधर से उधर से उधर से जल्दी.
ಅವರು ಮಾಡಿದ್ರು ನೋಡಿ ಒಳಚರಂಡಿ ಪೈಪು ಸುಮಾರು ನಾಲ್ಕು ಸತಿ ಮಾಡಿದ್ದಾರೆ. ಎಲ್ಲಂದ್ರೆ ಇದು ಇದು ನಮ್ಮ ಪಾಷಾ ಸಾಹೇಬ್ರ ರೈಸ್ ಮಿಲ್ಲು. ಇಲ್ಲಿ ಮುಂದ್ಗಡೆ ಒಂದು ಮಸೀದಿ ಇದೆ. ಇದು ಶ್ರೀರಂಗಪಟ್ಟಣ ರಸ್ತೆ, ಶ್ರೀ ಬ- ಬನ್ನೂರು ಇದೆ. ಬನ್ನೂರು ಸ್ವಲ್ಪ ಮುಂದಕ್ಕೆ ಹೋದ್ರೆ ಇಲ್ಲಿ ರಸ್ತೆ ಕೌಲಿ ಗಣೇಶ್ ಮಿಷನ್ ಇದೆ. ಅದೇ ಇಲ್ಲಿ ಸುಮಾರು ಸತಿ ನಾಲ್ಕು ಐದು ಸತಿ ಹಾಕಿದ್ರು ಇದು ಗಟ್ಟಿನೇ ಇಲ್ಲ. ಏನಂದ್ರೆ ಅದು ಕೇಕ್ ಮೇಲೆ ಕ್ರೀಮ್ ಹಾಕ್ತಾರೆ ನೋಡಿ, ಆ ಥರ ಮಾಡ್ಬಿಟ್ಟು ಮಾಡ್ಬಿಟ್ಟು ಹೋಗ್ತಾ ಇರ್ತಾರೆ. ಗಟ್ಟಿಯಾಗಿ ದುರಸ್ತಿ ಯಾವುದು ಕೆಲಸನೂ ಮಾಡಲ್ಲ ಅವರು. ಸುಮಾರು ಸತಿ ಬಿದ್ದೋಗಿದ್ದಾರೆ ಜನ ಇಲ್ಲಿ. ಅದರಿಂದ ನಾನೇ ಒಬ್ಬರು ಜೆ ಸಿ ಬಿ ತಗೊಂಡೋಗಿದ್ದಾಗ ಮಾಡಿ ಸರ್ ಅಂದೆ. ವಾಲೇಕುಮ್ ಸಲಾಮ್. ನೋಡಿ, ಇದೆಲ್ಲ ಇವಾಗ ನೀರು ಹಾಕಿ ನೋಡೋಣ ಇದು ಎಷ್ಟು ದಿವಸ ಬರುತ್ತೆ ಅಂತ. ನನ್ನ ಕೈಲಿ ಆದಷ್ಟು ಮಾಡಿದ್ದೀನಿ ಸರ್. ಎಲ್ಲರೂ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸರ್. Thank you sir, ಧನ್ಯವಾದಗಳು ಸರ್.